ಮೂಡಾ ಪ್ರಕರಣದ ವಿಚಾರದಿಂದಾಗಿ ಇವತ್ತು ಗಂಗೇನಹಳ್ಳಿ ಪ್ರಕರಣ ಹೊರಗೆ ಬಂದಿದೆ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ಯಾವ್ದ್ರ
ಮೂಡಾ ಪ್ರಕರಣದಿಂದಾಗಿ ಅದನ್ನು ಡೈವರ್ಟ್ ಮಾಡೋದಕ್ಕೆ ಗಂಗೇನಹಳ್ಳಿ ಪ್ರಕರಣ ತಂದಿದ್ದಾರೆ ಅಂತೇಳಿ.
ಯಾವ್ದು ಹಳೇದ ಗಲಾಟೆ ಆಗಿದ್ರೆ ಅದ
ಅಲ್ಲ ಸರ್, ಡಿನೋಟಿಫಿಕೇಶನ್ ಪ್ರಕರಣ ಯಡಿಯೂರಪ್ಪನವರು ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರ ಅತ್ತೆಗೆ.
ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಕುಮಾರಸ್ವಾಮಿ ಯಡಿಯೂರಪ್ಪ ಸೇವ್ ಮಾಡಿರೋದು.
ಒಂದು ಒಂದೂವರೆ ಒಂದೂವರೆ ಎಕರೆದು ಯಾವ್ದು ನಡೆದಿದ್ರ ಅದು ಆ ಥರ
ಹಾ
ಅದೇ.
ಇಲ್ಲ. ಬಹುಶಃ ಮುಂಚೆನೇ ಅದೇ ರಿಜಿಸ್ಟ್ರೇಷನ್ ಆಗಿರಬೇಕು, ತನಿಖೆ ಹಂತದಲ್ಲಿ ಇರ್ಬೋದು, ಅದು ತನಿಖೆ ಸ್ಲೋ ಇರಬೇಕು, ಈಗೇನು ಸ್ಪೀಡಪ್ ಮಾಡಬೇಕು ಅಷ್ಟೇ ಹೊರತಾಗಿ. ಇವೆಲ್ಲ ಹಳೆ ಕೇಸರ್ ಇದು, ಹೊಸದು ಯಾವ್ದು ದಾಖಲೆ ಆಗಿದ್ದಲ್ಲ ನನ್ನ ಲೆಕ್ಕಲೆ. ಹಳೆ ಒಣಸ್ ಕೇಸು ಹಾಗೆ ಸ್ಲೋ ಆಗಿ ಹೋಗ್ತಾ ಇತ್ತು, ಈಗ ಸ್ವಲ್ಪ ಸ್ಪೀಡಪ್ ಆಗಿರ್ಬೇಕು ಅಷ್ಟೇ ರೀ.
ಅದೇ ಸರ್, ಈ ಈ ಸಂದರ್ಭದಲ್ಲಿ ಯಾಕೆ ಅಂತ ಸ್ಪೀಡು, ಓವರ್ ಸ್ಪೀಡ್ ಯಾಕೆ ಅಂತ
ಹ್ಞೂ
ಹತ್ತು ವರ್ಷ ಆಗಿತ್ತು ಸರ್ ಆ ಕೇಸು
ಕೇಳ್ತಾ ಇದ್ದಾರೆ.
ಹ್ಞೂ
ಇದಾಗಿ, ರಿಜಿಸ್ಟರ್ ಆಗಿ.
ಇನ್ನು ಅದನ್ನೇ ಹೇಳ್ಬೇಕು, ಸಂಬಂಧಪಟ್ಟ Lokayuktha ಅವ್ರು ಹೇಳ್ಬೇಕಲ್ಲ, ಯಾಕೆ ಸ್ಲೋ ಮಾಡಿದ್ರಿ, ಯಾಕೆ ಸ್ಪೀಡ್ ಮಾಡೋದು ಅವ್ರು ಹೇಳ್ಬೇಕು, ಏಜೆನ್ಸಿ ಅವ್ರು ಹೇಳ್ಬೇಕು.
ಅಲ್ಲ, ಒತ್ತಡ ಈ ಕಡೆಯಿಂದ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನೋದು.
ಈಗ ಈಗ ಯಾರ ಅಥಾರಿಟಿ ಅವ್ರು ಹೇಳ್ಬೇಕಲ್ಲ, ಅದಕ್ಕೆ ಯಾಕೆ ಸ್ಲೋ ಆಗಿತ್ತು, ಇದೇನು ಟೈಮ್ನಾಗ ಮುಗಿಸ್ಬೇಕಿದ್ರೆ ಮುಗಿಸಿಲ್ಲ.
ಅಲ್ಲ, ಅವ್ರದ್ದಂತಲ್ಲ ಸರ್, ಸುಮಾರು ಹದಿನೆಂಟು ಜನಪ್ರತಿನಿಧಿಗಳ ಮೇಲಿರೋ ಕೇಸಸನ್ನ ಸ್ಪೀಡಪ್ಪೇ ಮಾಡಿಲ್ಲ ಯಾವುದು, ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದಾರೆ.
ಅದು ಬಹುತೇಕ ಬಿಜೆಪಿ ನಾಯಕರ ಕೇಸ್ಗಳೇ ಇದಾವೆ ಸರ್.
ಇದೇ ಸಿ ಟಿ ರವಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ ಎಲ್ಲರದು ಇದ್ದಾವೆ.
ಇಲ್ಲ, ಇನ್ ಟೈಮ್ನಾಗ ಮಾಡಬೇಕಿತ್ತಲ್ಲ, ಅವ್ರ ಡ್ಯೂಟಿ ಅದು, ಅಥಾರಿಟಿ ಡ್ಯೂಟಿ ಅದು. ಯಾಕಂದ್ರೆ ಅದು ಇಂಡಿಪೆಂಡೆಂಟ್ ಆಗಿದ್ದಾರೆ ಅವರು, ಅವ್ರೇನು ನಮ್ಮ ಸರ್ಕಾರದ ವ್ಯಾಪ್ತಿಗೆ ಬ ಬರದಿರುವಂಥ ಸಂಸ್ಥೆ ಇರೋದು, ಅವ್ರು ಮಾಡ್ಬೇಕು. ಇನ್ನು ಅದಕ್ಕೇನು ನೀವು ಕೇಳಿದಕ್ಕೆ ಅವ್ರು ಹೇಳ್ಬೇಕಲ್ಲ, ಈಗ ನಾವೆಲ್ಲ ಹೇಳೋಕ್ಕಾಗಲಿ ಯಾಕೆ ಡಿಲೇ ಮಾಡಿದ್ರು, Lokayuktha ಸ್ಪಷ್ಟೀಕರಣ ಕೊಡ್ಬೇಕು ಅವ್ರಿಗೆ.
ಸರ್ಕಾರ ವರದಿ ಕೇಳ್ಬೋದಾ ಸರ್ ಅದನ್ನ?
ಯಾವ್ದ್ರೆ
ಆ Lokayuktha ಕೇಸ್ಗಳು ಯಾವ ಹಂತದಲ್ಲಿದ್ದಾವೆ?
ಕೇಳ್ಬೋಲ್ಲ, ಸರ್ಕಾರ ಕೇಳ್ಬೋದು, ಸರ್ಕಾರ ಕೇಳ್ಬೋದು, ಮಾಹಿತಿಯನ್ನು ಕೇಳ್ಬೋದು ರೀ.
Okay sir.
Okay, thank you.
Sir, ಈಗ ಬೆಂಗಳೂರು ಟನಲ್ ಒಂದು ಬೆಂಗಳೂರು ಟನಲ್ ವಿಚಾರವಾಗಿ ಆ ನಗರದಲ್ಲಿ ಮಾಡೋಕೆ ಕಾರ್ಯಸಾಧುವಲ್ಲ ಅನ್ನುವಂಥದ್ದು ಒಂದು ತಾಂತ್ರಿಕ ಟೀಮ್ ವರದಿ ಕೊಟ್ಟಿದೆ ಅನ್ನುವಂಥದ್ದು ಒಂದು ಮಾಹಿತಿ ಸರ್.
ಹ್ಞೂ ಹೇಳ್ರಿ. ಇಲ್ಲ, ನಮಗೆ ಅಂಥವ್ರದ್ದು ಯಾವ್ದು ಯಾವ್ದು ಬಂದು ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಇದ್ರೂ ಕೂಡ ನಮಗೇನು ಓದಿಲ್ಲ, ಮಾಡಬಾರ್ದು. ಯಾಕೆ ಬೇರೆ ದೇಶದಲ್ಲಿ ಎಲ್ಲ ನೂರು ವರ್ಷದಿಂದ ಮಾಡ್ಯಾರ ಟನಲ್. ಬೇರೆ ದೇಶದಲ್ಲಿ ಹಂಡ್ರೆಡ್ ಇಯರ್ ಬ್ಯಾಕ್ ಈ ಟನಲ್ ಇದಾರ. ಮತ್ತು ಇವತ್ತಿನ ಟೆಕ್ನಾಲಜಿಗೆ ಯಾಕೆ ಮಾಡಬಾರ್ದು? ಮಾಡೋದ್ರಿಂದ traffic more than fifty percent avoid ಮಾಡ್ಬೋದು.
hmm.
ಸೊ ಪೆಟ್ರೋಲ್ ಉಳಿತಾಯ ಮಾಡ್ಬೋದು, ಮೇಂಟೆನೆನ್ಸ್ ಉಳಿತಾಯ ಮಾಡ್ಬೋದು, ಭಾಳಷ್ಟು ಅನುಕೂಲ ಇದೆಲ್ಲ ಅದು ಮಾಡೋದ್ರಿಂದ.
ಅಲ್ಲ ಸರ್, ಈ ನಗರದ ಒಳಗಡೆ ಬರುವಂತ ಟನಲ್ ಇದೆಯಲ್ಲ, ಅದನ್ನ ಮಾಡಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ, ಇದಿದೆ, ಮಾಡಿದ್ರೆ ಪ್ರಾಬ್ಲಮ್ ಆಗಬಹುದು ಅಂತೇಳಿ ಕಾರ್ಯಸಾಧು ಅಲ್ಲ ಅಂತೇಳಿ ತಾಂತ್ರಿಕ ತಜ್ಞರು ವರದಿ ಕೊಟ್ಟಿದ್ದಾರೆ ಅಂತ. ಆದ್ರೂ ಮಾಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಮೇಲ್ ಬಿದ್ದಿದ್ದಾರೆ ಅಂತ. ನೀವು ಕೇಳ್ತಾ ಇದ್ರಿ ನಮಗೆ ಬಿಡಿ ಅಂತ, ಲೋಕೋಪಯೋಗಿ ಇಲಾಖೆಗೆ ಬಿಡಿ ಅದನ್ನ ಅಂತ.
ಅಲ್ಲ, ನಿಮಗೆ ಮಾಡೋಕ್ಕಾಗುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಏನಾದರೂ ವರದಿ ಸಬ್ಮಿಷನ್ ಇತ್ತ ಸರ್?
ಇಲ್ಲ, ಕೊಟ್ರೂ ಬಹುಶಃ ಅವ್ರಿಗೇನೋ ಬಿ ಬಿ ಎಂ ಪಿ ಕೊಟ್ಟಿರ್ಬೇಕು, ನಮಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ ಅದ್ರ ಬಗ್ಗೆ. ನಮ್ಗೆ ಯಾರು ಕೊಟ್ಟಿಲ್ಲ, ಅವ್ರಿಗೆ ಏನಾರ ಬಿ ಬಿ ಎಂ ಪಿ ಕೊಟ್ಟರೆ ಕೊಟ್ಟಿರ್ಬೋದು ಯಾರಾದ್ರು. ಯಾಕೆ ನಾವು ಇದ್ದರೆ ತರಿಸಿ ನೋಡ್ತೀವಿ ಏನಿದೆ ಇರೋದು. ಈಗಾಗಲೇ ಅವ್ರು ಮೂರು ಕಿಲೋಮೀಟ್ರ್ ನಾವು ಮಾಡೋದು ಪೈಲಟು
ಓಕೆ.
ಮಾಡಲಿಕ್ಕೆ ಒಂದು ಡಿ ಪಿ ಆರ್ ಮಾಡಿಸ್ತಾ ಇದ್ದಾರೆ ಒಂದು ತ್ರೀ ಕಿಲೋಮೀಟ್ರಿಗೆ ಟ್ರೈಲ್ ಅಂತ. ಸೊ ಮಾಡ್ಬೋದು, ಮಾಡಬಾರ್ದು ಏನಿಲ್ಲ. ಅದೇನು ನಾವು ರಸ್ತೆ ಮೇಲೆ ಮಾಡ್ಕೋತ ಹೋಗ್ತಾರಲ್ಲ, ಬೇರೆ ಬಿಲ್ಡಿಂಗ್ ಇದ್ದಲ್ಲಿ ಮಾಡೋಲ್ಲ. ಏನು ನಮ್ಮ ರಸ್ತೆ ಇದೆ, ಆ ರಸ್ತೆ ಕೆಳಗಡೆ ಪ್ಯಾರಲಲ್ಲಾಗಿ ಬರ್ತದೆ ಅಷ್ಟೇ. ಎಲ್ಲಿ ರಸ್ತೆ ಹೋಗುತ್ತೆ ಹಂಗೆ ಹೋಗಿದ್ರೆ ಅದು. ಹೀಗಾಗಿ ಬೇರೆ ಡ್ಯಾಮೇಜ್ ಆಗೋದು ಪ್ರಶ್ನೆ ಬರೋದಿಲ್ಲ.
ಇಲ್ಲ, ಒಳಗಡೆ ಬರೋದ್ರಿಂದ ಮುಂದೆ ಪ್ರಾಬ್ಲಮ್ ಆಗಬಹುದು ಅಂತೇಳಿ.
ಗೊತ್ತಿಲ್ಲ, ಅವ್ರು ಏನು ಟೆಕ್ನಿಕಲಿ ಕೊಟ್ಟಿದ್ರೆ ಕ ನೋಡಿದ್ರೆ ಬೇಕಾದ್ರೆ ಚೆಕ್ ಮಾಡಿಸ್ತೀರ.
ಸರಿ.